ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕುಂಭರಾಶಿಯವರ ಜೂನ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಕುಂಭರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಇನ್ ಕೇಸ್ ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಕಮೆಂಟಲ್ಲಿ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ನಾನು ರಿಪ್ಲೈ ರೆಸ್ಪಾಂಡ್ ಖಂಡಿತ ಮಾಡ್ತೀನಿ. Queen of Pentacles second card, Three of Wands, third card ನನಗೆ ಕ್ವೀನ್ ಆಫ್ ವಾಂಡ್ಸ್ ಬಂದಿದೆ. ನೋಡಿ, ಕುಂಭರಾಶಿಯವ್ರಿಗೆ ಹೇಳ್ತೀನಿ, ಸೆನ್ಸ್ ಆಫ್ ಮೆಚೂರ್ ಇದ್ದೀರಾ ನೀವು, ಅದರ್ ಪರ್ಸನ್ ತುಂಬ ಮೆಚೂರ್ಡ್ ಎನರ್ಜಿ ಇದೆ ಅಂತ ಹೇಳ್ಬೋದು. Here like maturity ಇದೆ, ಗ್ರೌಂಡೆಡ್ ಇದ್ದೀರಾ. ಮೀನ್ಸ್ ಗ್ರೌಂಡೆಡ್ ಮೀನ್ಸ್ ಚೆನ್ನಾಗಿರೋ ಕೆಲಸ ಇದೆ, ಚೆನ್ನಾಗಿರೋ ಸ್ಯಾಲ್ರಿ ಇದೆ, ಚೆನ್ನಾಗಿರೋ ವೆಹಿಕಲ್ ಇದೆ, ಬೈಕ್ ಇದೆ, ಕಾರ್ ಇದೆ, ಲೈಕ್ ಲೈಫ್ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ರಿಲೇಷನ್ಶಿಪ್ಪಲ್ಲಿ ಅಂದರೆ ಯಾವುದೂ ಕ್ಲಿಯರ್ ಆಗಿಲ್ಲ, ಒಂದು ಕಾಲು ಹೊರಗೆ ಒಂದು ಕಾಲು ಒಳಗೆ ಅಂತ ಹೇಳ್ತೀವಿ. So one foot in and one foot out ಅಂತ ಕರಿತೀವಿ. ಬಟ್ ಆ ಥರ ಎನರ್ಜಿ ಇದೆ. ಸೊ ಯಾರು ನಿಮ್ಮ ಜೊತೆ ಮಾತಾಡಬೇಕು ಅಥವಾ ನೀವು ಯಾರ ಜೊತೆನೋ ಮಾತಾಡಬೇಕು, ಥಿಂಗ್ಸ್ನ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೀವು ಅದರ್ ಪರ್ಸನು ಯಾರು ರೀಡಿಂಗ್ನ ಕೇಳ್ತಾ ಇದ್ದೀರಾ ಅವ್ರಿಗೆ ಹೇಳ್ತಾನೆ. ಈ ಅನ್ಫಿನಿಶ್ ಬಿಸ್ನೆಸ್ ಅಂತ ಇರುತ್ತೆ ನೋಡಿ, ನೀವು ಬಾಯಿಂದ ಒಂದು ಹೇಳ್ತಾ ಇರ್ತೀರ, ಮನಸ್ಸಲ್ಲಿ ಒಂದಿರುತ್ತೆ. ನೀವು ಎದುರುಗಡೆ ಇರೋ ಪರ್ಸನ್ಗೆ ಲೈಕ್ ಸಪ್ರೇಟ್ ಆಗೋಣ, ಬ್ರೇಕಪ್ ಆಗೋಣ ಅಂತ ಹೇಳಿದ್ರು ನಿಮ್ಮ ಮುಖ ಮತ್ತು ಕಣ್ಣಲ್ಲಿ ಬೇರೆಯೇ ಇರುತ್ತೆ. ಸೊ ಕೆಲವ್ರಿಗೆ ಅದು ಗೊತ್ತಾಗುತ್ತೆ. ಸೊ ಕ್ಲಿಯರಾಗಿ ಥಾಟ್ಸ್ನ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಫೋರ್ತ್ ನನಗೆ ಕಿಂಗ್ ಆಫ್ ಕಪ್ಸ್ ಬಂದಿದೆ. ಸಮಥಿಂಗ್ ಲಾಟ್ ಆಫ್ ಬ್ಲೆಸ್ಸಿಂಗ್ಸ್ನ ಹೇಳ್ತೀನಿ, ಪಾಸಿಟಿವಿಟಿ ಹೇಳ್ತೀನಿ ನನ್ನ ಕಾರ್ಡಲ್ಲಿ. ಕುಂಭರಾಶಿಯವ್ರಿಗೆ ಯಾವುದೇ ತೊಂದರೆ ಇಲ್ಲ. ಎಂಪ್ರೆಸ್ ಕಾರ್ಡ್ ಕೂಡ ಇದೆ, you are blessed ಅಂತ ಹೇಳ್ತೀವಿ. ಬಟ್ ಕೆಲವರು ಮೈಟ್ ಬಿ ಫೀಲಿಂಗ್ ಸ್ಟಕ್ ಆಗಿದ್ದೀರಾ, ಲೈಫ್ ಸ್ಲೋ ಆಗಿದೆ. ಈ 2 ವರ್ಷದ ಹಿಂದೆ ಎಲ್ಲಿದ್ದೆ, 1 ವರ್ಷದ ಹಿಂದೆ ಎಲ್ಲಿದ್ದೆ, ನಾನು ಅದೇ ಪೊಸಿಷನಲ್ಲಿದ್ದೀನಿ ಇನ್ ರಿಲೇಷನ್ಶಿಪ್ ಮ್ಯಾಟರ್ಸ್ ಅಂತ ಹೇಳ್ತೀನಿ. ನಾನು ಅಲ್ಲೇ ಇದ್ದೀನಿ ಅಂತ ಅನ್ನಿಸ್ಬೋದು. ಸೊ ನೈಟ್ ಆಫ್ ಪೆಂಟಿಕಲ್ಸ್ ಕೂಡ ಕಾರ್ಡಿದೆ ಎಂಪ್ರೆಸ್ ಜೊತೆ. ನನಗೆ ತುಂಬ ಮೆಚೂರ್ಡ್ ಇದ್ದೀರಾ ನೀವು, ಅದರ್ ಪರ್ಸನ್ನು ಆಲ್ರೆಡಿ ಕಿಡ್ಸ್ ಕೂಡ ಇರ್ಬೋದು, ಲೈಕ್ ಮದುವೆ ಆಗಿ 4-5 ವರ್ಷವೂ ಆಗಿರ್ಬೋದು ಕೆಲವ್ರಿಗೆ ಅಂತ ಹೇಳ್ತೀನಿ. ನಿಜ ಅನ್ನುತ್ತೆ. ಚಾರಿಟ್ ಕಾರ್ಡ್ ಕೂಡ ನನಗೆ ಬಂದಿದೆ. ಸಮ್ಟೈಮ್ಸ್ ನೋಡಿ, ಕೆಲವೊಮ್ಮೆ chariot card keep moving card ಅಂತ ಹೇಳ್ತೀವಿ. ಲೈಫಲ್ಲಿ ನೀವು ಮೂವ್ ಆಗ್ತಾ ಇದ್ದೀರಾ, ಅದರ್ ಪರ್ಸನ್ ಅಲ್ಲೇ ಇದ್ದಾರೆ ಅಂತ ಅನ್ನಿಸ್ಬೋದು ಕುಂಭರಾಶಿಯವರಿಗೆ ಕೆಲವ್ರಿಗೆ, ವೈಸ್ ವರ್ಸ ರೀಡಿಂಗ್. ಬಟ್ ಇವಾಗ ಟೈಮ್ ಚೇಂಜ್ ಆಗ್ತಾ ಇದೆ. ನೀವು ಯಾರನ್ನು ಅಲ್ಲೇ ಇದ್ದಾರೆ, ನಾನು ಮುಂದೆ ಹೋಗಿದ್ದೀನಿ, ನಾನು ಖುಷಿಯಾಗಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ. ಸೊ ಅವ್ರಿಗೂ ಟೈಮ್ ಬಂದಿದೆ ಅಂತ ಹೇಳ್ಬೋದು. ಅವರು ಮೂವ್ ಆಗ್ತಾ ಇದ್ದಾರೆ ನೆಕ್ಸ್ಟ್ ಅಂತ ಹೇಳ್ತಾ ಇದೆ ಕಾರ್ಡು. ಸೊ ಅದರ್ ಪರ್ಸನ್ ಕೂಡ ನೆಕ್ಸ್ಟ್ ಕನೆಕ್ಷನ್ಗೆ ಟ್ರೈ ಮಾಡ್ತಾ ಇದ್ದಾರೆ. ಸೊ ನೀವು ನೀವು ಟ್ರೈ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದು ನಾನು ವಾಯ್ಸ್ ವರ್ಸ. ವೀಲ್ ಆಫ್ ಫಾರ್ಚೂನ್ ಕೂಡ ಕಾರ್ಡ್ ಬಂದಿದೆ. Like whatever meant to be meant to be ಅಂತ ಹೇಳ್ತಾ ಇದ್ದೀರಾ. ಸೊ ಯಾವುದು ನಿಮ್ಮ ಡೋರ್ ಸ್ಟೆಪ್ಗೆ ಬಂದು ಅಥವಾ ಯಾರು ಯಾರ ಜೀವನನೂ ಸರಿ ಮಾಡಲ್ಲ. ಸೊ ಏನಾಗುತ್ತೆ ಅದಾಗಲಿ ಅಥವಾ ಹಣೆ ಬರ ಆ ಥರ ಯಾವುದೂ ಇರಲ್ಲ. ಸೊ ನಮ್ಮ ಎಫರ್ಟ್ಸು ಇರುತ್ತೆ, ನಾವು ಎಫರ್ಟ್ಸ್ ಆಗಬೇಕು. ಏನೋ ಒಂದು 10%, 5% ಲಕ್ ಆ್ಯಂಡ್ ಯೂನಿವರ್ಸ್ ಸಾಥ್ ಕೊಡುತ್ತೆ ಅಂತ ಹೇಳ್ತೀನಿ. ಫೈವ್ ಆಫ್ ಸೋರ್ಡ್ಸ್ ಕೂಡ ಕಾರ್ಡಿದೆ. ಯಾವಾಗಲಾದರೂ ಫೈವ್ ಆಫ್ ಸೋರ್ಡ್ಸ್ ಕಾರ್ಡ್ ಬಂದರೆ ನಾನು ಏನು ಹೇಳ್ತೀನಿ ಅಂದರೆ, ಮೂರನೇ ವ್ಯಕ್ತಿಗಳ ಇನ್ಫ್ಲೂಯೆನ್ಸಿಂದ ನಿಮ್ಮ ರಿಲೇಷನ್ಶಿಪ್ ಹಾಳಾಗಿದೆ ಅಂತೀನಿ. ಸೊ ನಿಮ್ಮ ಇಬ್ಬರು ಬಂದೇ ಯಾವುದೇ ಪ್ರಾಬ್ಲಮ್ ಇಲ್ಲ ಇದೆ ಅಂತ ಅನಿಸಿದ್ರು ಲಿಟ್ರಲಿ ನನ್ನನ್ನು ನಂಬಿ ಝೀರೋ ಪ್ರಾಬ್ಲಮ್ ಅದು. ಆ ಥರ ಪ್ರಾಬ್ಲಮ್ ಎಲ್ಲರ ಹತ್ರನೂ ಎಲ್ಲ ರಿಲೇಷನ್ಶಿಪ್ಪಲ್ಲೂ ಎಲ್ಲರ ಮನೆಯಲ್ಲಿರುತ್ತೆ. ಸೊ ಯೋಚನೆ ಮಾಡಿ ಅಂತ. ಕೆಲವರು ನಿಮಗೆ ಯಾವುದು ಪರ್ಫೆಕ್ಟ್ ಫ್ಯಾಮ್ಲಿ ಅಥವಾ ಪರ್ಫೆಕ್ಟ್ ಕಪಲ್ಸ್ ಅಂತ ನೀವು ಕರೀತೀರ, ಅವ್ರು ಶೋ ಮಾಡಲ್ಲ, ನಿಮ್ಗೆ ಹೇಳ್ಕೊಳ್ಳೋದೇ ಇಲ್ಲ ಅವರು. ಸೊ ಅವರು ಚೆನ್ನಾಗಿದ್ದರೆ ಸಾಕು, ಬೇರೆಯವರೆಲ್ಲ ಹೇಗಾದರೂ ಹಾಳಾಗೋಗಲಿ ಅನ್ನೋ ಇಂಟೆನ್ಷನ್ ಇರುತ್ತೆ ಕೆಲವ್ರಿಗೆ. ಸೊ ಮತ್ತೆ ಹೇಳ್ತಾ ಇದ್ದೀನಿ, ನೋಡಿ ನಿಮಗೇನಾದರೂ ಬೇಬೀಸ್ ಇದ್ದರೆ, ಮಕ್ಕಳಿದ್ರೆ ನಿಮ್ಮಿಬ್ಬರ ಜಗಳದಿಂದ ಸೊ ಅವ್ರಿಗೆ ಎಫೆಕ್ಟ್ ಆಗೋದು ಬೇಡ ಅಂತ ಹೇಳ್ತೀವಿ. ಆಲ್ರೆಡಿ 40 ಸಮೀಪಿಸ್ತಾ ಇದೆಯಾ. ಇನ್ ಕೇಸ್ ನೀವು ಬೇರೆ ವ್ಯಕ್ತಿನ ಹುಡ್ಕೊಂಡು ಪ್ಯಾಚಪ್ ಆಗಿಲ್ಲ, age is not a limit ಅಂತ ಎಲ್ಲ ಹೇಳ್ತಾರೆ. I don't think ಅದು ನಿಜ ಅಂತ ಕೆಲವ್ರಿಗೆ ಅನ್ನಿಸ್ಬೋದು, ಬಟ್ ನಾನು ಅದನ್ನು ಬಿಲೀವ್ ಮಾಡಲ್ಲ. ನೋಡಿ, ಏಜ್ ಇರೋವಾಗಲೇ ಚೆನ್ನಾಗಿರಬೇಕು ಅಂತ ನಾನು ಹೇಳ್ತೀನಿ, ಲೈಫ್ನ ಎಂಜಾಯ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ಏಜ್ ಆದಮೇಲೆ ಎಲ್ಲೂ ಸುತ್ತಾಡೋಕ್ಕೂ ಆಗಲ್ಲ. ನಿಮಗೆ ಏಜ್ ಆದಮೇಲೆ ಬುದ್ಧಿ ಬಂದರೆ ಹೋಗಿರೋ ಟೈಮೂ ವಾಪಸ್ ಬರಲ್ಲ. ಟೈಮ್ is ಮನಿ ಅಂತ ಹೇಳ್ತೀವಿ. ಯೋಚನೆ ಮಾಡಿ, it's like circle ಅಂತ ಹೇಳ್ತೀನಿ. ಇನ್ನೂ ನೀವು ಬೇರೆಯವ್ರ ಇನ್ಫ್ಲೂಯೆನ್ಸ್ ತೊಗೊಳ್ತೀರಾ ಅಂದರೆ there is A nothing. ಆ ಮೆಚೂರ್ಡ್ ಎನರ್ಜಿಗೆ ಒಂದು ಬೆಲೆನೇ ಅಂತ ಹೇಳ್ಬೋದು. ಸ್ಟ್ರೆಂತ್ ಕಾರ್ಡ್ ಇದೆ, ಮತ್ತೆ ಫಾಸ್ಟ್ ರಿಪೀಟ್ ಆಗುವಂಥ ಚಾನ್ಸಸ್ ಇದೆ, ಬಟ್ ಸ್ಟಿಲ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಲೈಫಲ್ಲಿ ಅಂತ ನಾನು ಹೇಳ್ತೀನಿ. ಯಾರಿಂದ ದೂರ ಇಡೋಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, ಲೈಕ್ ನಿಮ್ಮ ಏನು ಹೇಳ್ತೀವಿ, ಡೆಸ್ಟಿನಿ ಅಲ್ಲೇ ಇದೆ. ನೀವು ಅವರಿಂದ ಎಷ್ಟೇ ದೂರ ಹೋದ್ರೂ ಮತ್ತೆ ಅವ್ರ ಮುಂದೆನೇ ನಿಂದ್ರಿಸುತ್ತೆ. ಸೊ ಎಷ್ಟೇ ತಪ್ಪಿಸ್ಕೊಂಡು ಎಷ್ಟೇ ರನ್ಔಟ್ ಆಗಿ ಓಡಾಡಿದರೂ ಯೂಸ್ ಇಲ್ಲ ಅಂತ ನಾನು ಹೇಳ್ತೀನಿ. ನಿಮ್ಮ ಲೈಫಲ್ಲಿ ಅವರೇ ಇರಬೇಕು ಅಂತ ಇರೋದ್ರಿಂದ ಸೊ ನೀವು ಫೈನಲಿ ಅವ್ರ ಹತ್ರನೇ ಹೋಗಬೇಕು ಕುಂಭರಾಶಿಯವರು. ಸೊ ಯೋಚನೆ ಮಾಡಿ ಅಂತ ಹೇಳ್ತೀನಿ. Thank you.